ಆಕಾಶವಾಣಿ ಮಡಿಕೇರಿ ಕಾರ್ಯಕ್ರಮ arebhashe aisiri. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ಕಾವೇರಿ ಸಂಕ್ರಮಣ ವಿಶೇಷ ಕಾರ್ಯಕ್ರಮ ಸುರುಗೆ ಕಾವೇರಿ ಸಂಕ್ರಮಣ ಕುರಿತು ಮಾತು.
ಕೊಡಗಿನ ಕುಲದೇವರು, ಕೊಡಗಿನ ಜೀವ ನದಿ ಅವ್ವ ಕಾವೇರಿ ಹುಟ್ಟಿದ ಜಾಗ ಭಾಗಮಂಡಲ ತಲಕಾವೇರಿನ ಪವಿತ್ರ ತೀರ್ಥಕುಂಡಿಕೆಲಿ ಅವ್ವ ಕಾವೇರಿ ತೀರ್ಥರೂಪಲಿ ಬಂದು ಭಕ್ತರಿಗೆ ದರ್ಶನ ಕೊಡುವ ಪುಣ್ಯ ದಿನನೇ ಈ ಕಾವೇರಿ ಸಂಕ್ರಮಣ, ಕಾವೇರಿ ಹಬ್ಬ. ಈ ಹಬ್ಬ ಸಾಮಾನ್ಯವಾಗಿ ಬೆಳ್ತಿಂಗಳಲ್ಲಿ ಬಂದದೆ. ಅಂದರೆ ಅಕ್ಟೋಬರ್ ತಾರೀಕು ಹದಿನೇಳು ತೀರ್ಥರೂಪಲ್ಲಿ ಬಂದು ಭಕ್ತರಿಗೆ ದರ್ಶನ ಕೊಡುವ ದಿನನ ಗೊತ್ತು ಮಾಡ್ಯೋಳು. ನಾವು ಆಚರಣೆ ಮಾಡುವ ಎಲ್ಲಾ ಹಬ್ಬ ಹರಿದಿನಗ ಭತ್ತದ ಕೃಷಿಯೊಟ್ಟಿಗೆ ಒಳ್ಳ ಸಂಬಂಧನ ಮಾಡಿಕೊಂಟುತ್ತ ಹೇಳ್ರೆ ತಪ್ಪಾಕಿಲ್ಲೆ. ಯಾಕೆ ತೆಲ್ರೆ ನಾಟಿ ನಟ್ಟು ಅದು ಕರಿನಾಟಿ ಹತ್ತಕನ ಸೋಣ ತಿಂಗಳ್ಳಿ ಕೊಡಗಿನ ಸಾಂಪ್ರದಾಯಿಕ ಹಬ್ಬ ಗೌಜಿ ಗದ್ದಳದ ಹಬ್ಬ ಕೈಲುಮೂರ್ತ ಹಬ್ಬ ಬಂದದೆ. ಹಂಗೆ ನಟ್ಟ ನಾಟಿ ಕದ್ರು ಹೋಕಾಕನ ಬೆಳ್ತಿಂಗಳ್ಳಿ ಪವಿತ್ರ ಹಬ್ಬ ಕಾವೇರಿ ಹಬ್ಬ ಬಂದದೆ. ಹಂಗೆ ನಟ್ಟ ಬೆಳೆ ತೆನೆ ಬಾಗಕನ ಜಾಳ್ತೆ ತಿಂಗಳ್ಳಿ ಕೊಡಗಿನ ಸುಗ್ಗಿ ಹಬ್ಬ huttari ಹಬ್ಬ ಬಂದದೆ. ಸೂರ್ಯ ತುಲಾರಾಶಿನ ಸೇರುವ ಪುಣ್ಯಕಾಲನೇ ತುಲಾ ಸಂಕ್ರಮಣ. ಕಾವೇರಿ ಸಂಕ್ರಮಣಕ್ಕೆ ಒಂದು ದಿನಕ್ಕೆ ಮುಂದೆ ತ ಹೇಳ್ರೆ ತೀರ್ಥಬಾಕೆ ಒಂದು ದಿನಕ್ಕೆ ಮುಂದೆ ಕೊಡಗಿನ ಜನ ಗದ್ದೆ, ತೋಟ, ಮನೆನ ಮುಂದೆ ಭತ್ತದ ಕಣ, ಹಟ್ಟಿ, ಬಾಮಿ ಇಂಥ ಜಾಗಗಳಿಗೆಲ್ಲ ಬೆತ್ತು ಹಾಕಿವೆ. ತೋಟಗಳ ಕೆಲವು ಮರಗಳಲ್ಲಿ ಕಾಡುಗಳಲ್ಲಿ ಸಿಕ್ಕುವ ಬೆತ್ತನ ತಂದು ಮನಾರ ಕೀಸಿ ಬೆತ್ತು ಬಳ್ಳಿನೊಟ್ಟಿಗೆ ಆ ಸಮಯದಲ್ಲಿ ಸಿಕ್ಕುವ ಬೆತ್ತು ಹೂನೊಟ್ಟಿಗೆ ಹಾಕುವೆ. ಕೆಲವು ಕುಟುಂಬಗಳಲ್ಲಿ ಹಿರಿಯ ಊತ ಹೇಳ್ರೆ ಪಟ್ಟೆದಾರರು ಇಲ್ಲರೆ ಕುಟುಂಬದ ಸದಸ್ಯರು ಯಾರು ಆ ವರ್ಷ ಸ್ವರ್ಗಸ್ಥರಾದರೆ ಆ ವರ್ಷ ಬೆತ್ತು ಹಾಕುವ ಕ್ರಮ ಇಲ್ಲೇ. ಹಬ್ಬದ ದಿನ ಕೆಲವು ಕುಟುಂಬದವು huttari ಹಬ್ಬಲಿ ಕದುರು ತೆಗೆಯುವ ಗದ್ದೆಗಳಲ್ಲಿ ಹಿಟ್ಟು ಮಡಗುವೆ. ಅದು ಹೆಂಗೆ ತೇಳ್ರೆ ತ್ರಿಕೋನಾಕಾರಲ್ಲಿ ಬೆತ್ತು ಕುತ್ತಿ ಅದಕ್ಕೆ ನೋಕಟೆ ಬಳ್ಳಿನ ಸುತ್ತಿ ಹಬ್ಬದಂದು ಬೊಳುಪುಗೆ ಕೋಳಿ ಕೂಂಗುವ ಹೊತ್ತಿಗೆ ಎದ್ದು ದೋಸೆ ಹೊಯ್ದು ಅದನ್ನ ಗದ್ದೆಗೆ ತಕೊಂಡು ಹೋಗಿ ಬೆತ್ತನ ಮೇಲೆ ಕೊಡಿ ಬಾಳೆಲೆಲಿ ಕಾಯಿ, ಬಾಳೆಹಣ್ಣು, ತುಪ್ಪ, ಸಕ್ಕರೆನೊಟ್ಟಿಗೆ ಹಿಟ್ಟನ ಮಡಗಿ ದೀಪ ಹೊತ್ತಿಸಿ ಊದುಬತ್ತಿ ಹೊತ್ತಿಸಿ ಪಾಂಡವು ಕೌರವರ್ನ ಮೂರು ಸಲ ಜೋರಾಗಿ ಕರ್ದವೆ. ಇದು ಯಾಕೆತ ಹೇಳ್ರೆ ಪಾಂಡವರ ಭೂಮಿ ಆದರಿಂದ ಅವು ವನವಾಸಲಿದ್ದ ಹೊತ್ತುಲಿ ಕಾವೇರಿ ತೀರ್ಥ ಬಂದದರಿಂದ ಪಾಂಡವಕ್ಕೆ ಹಿಟ್ಟು ಮಡಗಿ ಕರೆಯೋದು, ಆಗ ಅವು ಬಂದು ಮಡಗಿದ ಹಿಟ್ಟನ್ನ ತಿಂದು ಹೋದವೆ ಅಂತ ಹೇಳುವ ನಂಬಿಕೆ ಉಟ್ಟು. ಅದರಿಂದ ಈ ಕ್ರಮ ಅಂದಿಂದ ಇಂದಿನವರೆಗೂ ನಡ್ಕೊಂಡು ಬಂದುಟ್ಟುತ್ತಾ ಹಿರಿಯವು ಹೇಳುವೆ. ಇದಲ್ಲದೆ ಕಾವೇರಿ ಸಂಕ್ರಮಣದ ದಿನ ಕಾವೇರಿ ಹೊಲಗದ್ದೆಗಳಿಗೆ ಮನೆಗಳಿಗೂ ಭೇಟಿ ಕೊಟ್ಟದೆ ತಿಳಿಯು ಬೆತ್ತು ಪ್ರತಿಯೊಬ್ಬರ ಭೂಮಿ ಮತ್ತೆ ಮನೆನ ಗುರುತಿಸಿ ತೋರಿಸಿದೆ ತಿಳಿಯು ವಾಡಿಕೆ ಉಟ್ಟು. ಹಂಗೆ ಪಾಂಡವು ತಮ್ಮ ಪಾಲನ ಭೂಮಿನ ವಾಪಸ್ಸು ಕೊಡೋಕೂತ ಕಾವೇರಿನ ಬೇಡಿಕಣಕನ ತೀರ್ಥೋದ್ಭವದ ಮಾರನೇ ದಿನ ಬೆತ್ತನ ಮೇಲೆ ಮಡಗಿದ ತಿಂದು ಬಾಕಿಯಾದ ದೋಸೆಯಿಂದ ಭೂಮಿ ಮಡೆ ಆಗುಟ್ಟೂತ ಕಾವೇರಿ ಅವರ ಬೇಡಿಕೆನ ತಿರಸ್ಕಾರ ಮಾಡದೆ ತೆಳುವ ಪ್ರತೀತಿಯು ಉಟ್ಟು. ಹಬ್ಬದ ದಿನ ಕಾವೇರಿಗೆ ಹೋದವು ತೀರಿ ಹೋದವರ ಹೆಸರ್ಲಿ ಕಾವೇರಿ ಸಂಗಮಲ್ಲಿ ಪಿಂಡ ಹಾಕುವೆ. ಸಣ್ಣ ಮಕ್ಕಳ ಹುಟ್ಟು ಕೂದಲನ್ನು ಕಾವೇರಿಲಿ ತೆಗೆಯುವ ಕ್ರಮ ಉಟ್ಟು. ಅಂದಿನ ದಿನ ಕಾವೇರಿಗೆ ಹೋದವು ಕಾವೇರಿಂದ ತೀರ್ಥನ ತಕಬಂದು ದೇವರ ದೀಪ ಹೊತ್ತಿಸಿ ಅಲ್ಲಿ ಮಡಗಿ ಮನೆಗೆಲ್ಲ ಹಾಕಿ ತೀರ್ಥ ಪ್ರಸಾದನ ಮನೆ ಮನೆಗೆ ತಕೊಂಡು ಹೋಗಿ ಹಂಚುವ ಕ್ರಮ ಉಟ್ಟು. ಇದಿಷ್ಟು ಕಾವೇರಿ ಸಂಕ್ರಮಣದ ವಿಶೇಷತೆ ಔಟು. ಪಂಡು ಕಾಲಂದ ನಡ್ಕೊಂಡು ಬಂದ ನಮ್ಮ ಹಬ್ಬ ಹರಿದಿನಗಳ ವಿಶೇಷತೆಯನ್ನ ತಿಳ್ಕೊಂಡು ಅದನ್ನ ಕ್ರಮ ಪ್ರಕಾರ ನಡ್ಸಿಕೊಂಡು ಹೋದು ಅದರ ಚರಿತ್ರೆನ ತಿಳ್ಕೊಂಡು ಹಂಗೆ ನಮ್ಮ ಮುಂದಿನ ಪೀಳಿಗೆನವಕ್ಕೆ ಅದನ್ನ ಹೇಳಿಕೊಡ್ದು ಉಳಿಸಿ ಬೆಳೆಸುದು ನಮ್ಮ ಎಲ್ಲವರ ಮುಖ್ಯ ಕರ್ತವ್ಯನೂ ಔಟು.
ಕವನ ಕುಡೆಕಲ್ ಸಂತೋಷ್ ಅವರಿಂದ.
ಕವನದ ತಲೆಬರಹ ಅವ್ವ ಕಾವೇರಿ. ಸಕಲ ಜೀವಗಳ ಪೊರೆವ ಈ ನಾಡಿನ ಅನ್ನದಾತೆ, ಹೊರ ನಾಡಿನ ಭಾಗ್ಯದಾತೆ ಅವ್ವ ಕಾವೇರಿ. ಹೊರ ನಾಡಿನ ಭಾಗ್ಯದಾತೆ ಅವ್ವ ಕಾವೇರಿ, ನಿನ್ನ ಪಡ್ದ ನಾವೇ ಭಾಗ್ಯವಂತರು, ನಿನ್ನ ಪಡ್ದ ನಾವೇ ಭಾಗ್ಯವಂತರು. ದೇವಸ್ಥಾನ ಕಟ್ಟಿವೆ ಕಲ್ಲಿನ ಮೂರ್ತಿಗೆ ಬಂಗಾರ, ದೇವಸ್ಥಾನ ಕಟ್ಟಿವೆ ಕಲ್ಲಿನ ಮೂರ್ತಿಗೆ ಬಂಗಾರ, ಕರೆಯಕ್ಕೆ ಮುಕ್ಕೋಟಿ ಹೆಸರು, ಕರೆಯಕ್ಕೆ ಮುಕ್ಕೋಟಿ ಹೆಸರು, ಒಬ್ಬೊಬ್ಬಂಗೆ ಒಂದೊಂದು ದೇವರು, ಒಬ್ಬೊಬ್ಬಂಗೆ ಒಂದೊಂದು ದೇವರು. ಆದರೆ ನೀ ಎಲ್ಲವಕ್ಕೂ ಜೀವಾಮೃತ, ಆದರೆ ನೀ ಎಲ್ಲವಕ್ಕೂ ಜೀವಾಮೃತ. ಸೊಬಗಿನ ಸಿರಿಯೇ ನಿಂಗೆ ದೇಗುಲ, ಮರ ಗಿಡಗಳೇ ಕಲಶ, ಮರ ಗಿಡಗಳೇ ಕಲಶ. ನೀ ಹರಿವ ಸದ್ದೇ ಮಂತ್ರಘೋಷ, ನೀ ಹರಿವ ಸದ್ದೇ ಮಂತ್ರಘೋಷ. ಧುಮ್ಮಿಕ್ಕುವ ರಭಸ ಗಂಟೆನಾದ, ಧುಮ್ಮಿಕ್ಕುವ ರಭಸ ಗಂಟೆ ನಾದ. ನೀರು ತೇಳ್ದುಲೆ ನಿನ್ನ, ನೀರು ತೇಳ್ದುಲೆ ನಿನ್ನ, ಕೋಟಿ ಜೀವಕ್ಕೆ ಪುಣ್ಯತೀರ್ಥ, ಕೋಟಿ ಜೀವಕ್ಕೆ ಪುಣ್ಯತೀರ್ಥ. ನೀ ಹರಿತಿದ್ರೆ ಮಾತ್ರ ಬದುಕು, ನೀ ಹರಿತಿದ್ದರೆ ಮಾತ್ರ ಬದುಕು. ಕ್ವಾಪ ಬಂದರೆ ನರಕ, ಕ್ವಾಪ ಬಂದರೆ ನರಕ. ಹರಿತಾ ಇರು ಹಿಂಗೆ, ನೀ ಹರಿತಾ ಇರು ಹಿಂಗೆ, ನಮ್ಮೆಲ್ಲರ ಬದುಕು ಹಸುರಾಗಿಸಿ, ನಮ್ಮೆಲ್ಲರ ಬದುಕು ಹಸುರಾಗಿಸಿ.
ಇನ್ನು ಒಂದು ಹಾಡು ಕೇಳೋಣ.
ತಳುಕಿ ಬಳಕಿ ಹರಿವ ಅವ್ವ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ. ಸಂಕ್ರಮಣದ ದಿನಲಿ ನಿನ್ನ ಕಂಡೆವಮ್ಮ, ನೀನು ಉಕ್ಕಿ ಉಕ್ಕಿ ಹರ್ಕಂಡು ಬಂದಿಯಮ್ಮ, ನೀನು ಉಕ್ಕಿ ಉಕ್ಕಿ ಹರ್ಕಂಡು ಬಂದಿಯಮ್ಮ. ಭಕ್ತ ಜನ ಸೇರಿ ಕಂಡು ಬಂದವೆಮ್ಮ, ಭಕ್ತಿ ಭಾವ ತುಂಬಿ ನಿಂಗೆ ಪೂಜೆ ಮಾಡುವೆಮ್ಮ, ಭಕ್ತಿ ಭಾವ ತುಂಬಿ ನಿಂಗೆ ಪೂಜೆ ಮಾಡುವೆಮ್ಮ. ತಳುಕಿ ಬಳುಕಿ ಹರಿವ ಅವ್ವ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ. ಕವಿರ ಮುನಿ ಮಗಳು ನೀನು ಲೋಪಮುದ್ರೆ, ಅಗಸ್ತ್ಯನಲ್ಲಿ ಭಾಷೆ ಪಡ್ದ ಕಾವೇರಮ್ಮ, ನೀನು ಅಗಸ್ತ್ಯನಲ್ಲಿ ಭಾಷೆ ಪಡ್ದ ಕಾವೇರಮ್ಮ.
ಜನ್ಮ ನಿಂಗೆ ಬ್ರಹ್ಮಗಿರಿ ಕೊಂದು ಮ್ಯಾಲೆ, ಉಕ್ಕಿ ಹರಿದ ಕೊಂಡಿ ಕೆಲಿ ನೀರು ನಂಗೆ, ನೀನು ಉಕ್ಕಿ ಹರಿದ ಕೊಂಡಿ ಕೆಲಿ ನೀರು ನಂಗೆ. ತಳುಕು ಬೆಳಕಿ ಹರಿವ ಅವ್ವ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ. ಜನರ ಪಾಪ ತೊಳಿವ ನೀನು ದಕ್ಷಿಣ ಗಂಗೆ, ಸಂಗಮಲಿ ಕೂಡಿ ಹರಿವ ಪಾವನ ಗಂಗೆ, ನೀನು ಸಂಗಮಲಿ ಕೂಡಿ ಹರಿವ ಪಾವನ ಗಂಗೆ. ಬಲಮುರಿಲಿ ಸುತ್ತಿ ಹರಿವ ಜೀವ ಗಂಗೆ, ನಾಡುನೆಲ್ಲ ಹಸಿರು ಮಾಡಿ ಹರಸು ಹಿಂಗೆ, ನೀನು ನಾಡುನೆಲ್ಲ ಹಸಿರು ಮಾಡಿ ಹರಸು ಹಿಂಗೆ. ತಳುಕಿ ಬಳಕಿ ಹರಿವ ಅವ್ವ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ, ನೀನು ಹಸಿರು ಉಟ್ಟ ಜೀವನಾಡಿ ಕಾವೇರಮ್ಮ.
ಈಗ ಕೇಳೋಣ ಮಾತುಕತೆ.
ಓ ಭೋಜಣ್ಣ, ದೂರ ಹೊರಟ್ರಿ, ಕೈಲಿ ಕತ್ತಿ ಬೇರೆ ಕಂಡದೆ.
ಹಿಂಗೆ ತೋಟ ಕಡೆ ಹೋಗ್ಕೊಂಡು ಹಂಗೆ ಗದ್ದೆ ಸುತ್ತಿಕೊಂಡು ಬರ್ನೋತ. ಕಾವೇರಿ ಜಾತ್ರೆ ಬಾತಲೆ ಬೆತ್ತ ಕಡೆ ಕುಟ್ಟು ಹಾಂಗೆ ಗದ್ದೆಲಿ ನಾಟ್ಯ ಹೊಡೆ ತುಂಬಿಟ ಕದ್ರ ಮನಿ ಹೋಟ ಅಂತ ನೋಡಿಕೊಂಡು ಬಾನೋತ ಹೊರಟೆ. ಅಲ್ಲ ಕಯ, ನೀ ಅಂಗಡಿಯಲ್ಲಿ ಎಂತ ಹೊಂಚಾಕೊಂಡು ನಿಂತೋಳ?
ಅಯ್ಯೋ ಬುಡು, ಹಬ್ಬಕ್ಕೆ ಮನೆ ಕರೆ ಸುತ್ತಮುತ್ತ ಮನಾರಾಕೊಲೆ. ಈ ಮಳೆ ಹೋಕು ಇಲ್ಲೇ, ಬಿಸಿಲು ಬಾಕು ಇಲ್ಲೇ. ಹಬ್ಬಕ್ಕೆ ಅಕ್ಕಿ ಬೇರೆ ತೊಳೆದು ಒಣಗಿಸೋಕು ನೋಡು. ನೆಂಟ್ರು ನಾಡು ಮಕ್ಕ ಮರಿ ಬಾಕನ ಏನಾರು ಹಿಟ್ಟು ಹಿಡ್ಚಿಲಾರ ಆಗ್ಬೇಡ.
ಅದು ಸರಿನೇ, ನನ್ನ ಹೆಣ್ಣಸ ಬಳ್ಪಂದ ಪರಂಚಗಡಿನೇ ಮಾಡಿಕೊಂಡುಟ್ಟು.
ಹೇಳ್ದಂಗೆ ಇಲ್ಲಿ ಹಕ್ಕಲೆ ಎಲ್ಲಾರು ಉದ್ರಿ ಬಳ್ಳಿ ಕಂಡೋಳ?
ಉದುರಿ ಬಳ್ಳಿ? ಈ ನಾಕಟೆ ಬಳ್ಳಿ ಕೇಳೋಳೆ, ಇದೆಂತ ಬಳ್ಳಿ ಅಕ್ಕ?
ಓ ಅದ, ನಮ್ಮ ಅವ್ವ ದೋಸೆ ಬಟ್ಲಿಟ್ಟು ಮಾಡ್ಕನ್ನ ಕಾಡಿಗೆ ಹೋಗಿ ಉದ್ರ ಬಳ್ಳಿ ಎಳ್ಳಿ ಅದರ ಬೇರ್ನ ತಂದು ಬಂದ ಕಡಿಯಕ್ಕನ ಅದರೊಟ್ಟಿಗೆ ಸೇರಿಸಿ ಕಡ್ದು ಹಿಟ್ಟು ಹೊಯ್ಯತ್ತಿದ್ದು ನೋಡು. ಅದು ಹಿಟ್ಟು ಯಾವ ಲಾಯ್ಕ ಗೊತ್ತುಟ, ಹಿಟ್ಟು ಹುಳಿ ಬಾಕಿಲೆ ಸಿಹಿ ಸಿಹಿಯಾಗಿ ಮೆತ್ತನಾಗಿ ಇರ್ದು. ಈಗ ನಾವು ಅಷ್ಟು ಬಂಗ ಬಾಕಿ ಹೋದುಲೆ ಬಿಡು. ಸೋಡದೊಡಿ ಹಾಕಿ ಹಿಟ್ಟು ಹೊಯ್ದವೆ, ಹಿಟ್ಟು ತಿಂದು ಹೊಟ್ಟೆ ಉಬ್ಬುರ್ಸಿದೆ ತೇಳುವೆ. ಏನಿದ್ದರೂ ಹಿಂದೆ ನಾವು ಮಾಡ್ತಿದ್ದ ಅಡಿಗೆ ಹುಟ್ಟಲ್ಲ.
ಹಿಟ್ಟು ತೆಳ್ಕನ ಜ್ಞಾನತ್ ನೋಡಿ, ಮನೇಲಿ ಬಾಳೆಹಣ್ಣು ಹುಟ್ಟ ಇವಳು ಬಳ್ಪಂದಲೇ ಬೆತ್ತಿಗೆ ಸಿಕ್ಕಿ ಹಣ್ಣಿಲ್ಲತ್ತ ಹೇಳ್ತಾ ಉಟ್ಟು. ಬಾಳೆಗೊನೆ ಕಡೆಗೂ ಪುರ್ಸೊತೇ ಇಲ್ಲೇ. ಈ ಚಾಮು ಹೈದ ಹೇಳ್ತಿತ್ತು, ಅಲ್ಲೆಲ್ಲೋ ಗೊನೆಲೇ ಹಣ್ಣ ಹುಟ್ಟು ತ ತಕೊಂಡ್ ಬಾಕು ಈಗ.
ಅಲ್ಲ, ಬೆತ್ತೇನೋ ಕಡ್ಕೊಂಡು ಬಂದ್ಯಾ, ಅದಕ್ಕೆ ನಾಕಟೆ ಬಳ್ಳಿ ಹಾಕೋಲೆ ನಿನ್ನ ಕಲೆ ಹುಟ್ಟ ಇಲ್ಲೇ.
ಇಲ್ಲ ಅಕ್ಕ.
ಅದು ಬೇಕಾರೆ ನಮ್ಮ ಆಚೆಕರೆ ತೋಟ ಮೂಲೆಯಲ್ಲಿ ಪೋಲಿ ಮರಕ್ಕೆ ಹಬ್ಬುಸೆಳೆ ನೋಡು. ನಿಂಗೂ ಬೇಕಾರೆ ತಕೊಂಡು ಬಾ, ನಂಗೂ ಒಂದ್ ನಾಲ್ಕು ಹಿಡ್ಕಬಲ್ಲ. ಈಗೆಲ್ಲ ಕಾಡಲ್ಲಿ ಎಲ್ಲಿ ಸಿಕ್ಕಿದೆ ಬೇಕಾರೆ ನಟ್ಟುಕೊಳಕು ನೋಡು.
ಸರಿ ಅಕ್ಕ, ಇರ್ಲಿ. ನಾನು ಹದಿನೇಳರ ಬೇಸ್ತರ ಹಿಂಬತ್ತೇ ಬಾಮಂಡ ತಂಗೆ ಮನೆಗೆ ಹೋನೆ. ತಲಕಾವೇರಿಲಿ ಇರ್ಲಿಡೀ ದೇವರ ಹಾಡುಗಾರಿಕೆ ಉಟ್ಟು ಎಲ್ಲ ಕೇಳಿಕಂಡು ತೇರ್ತ ಬಾಕನ ಸುರೂಗೆ ಬಿಂದಿಗೆ ಹಿಡ್ಕೊಂಡು ಗೂಳಿನಂಗೆ ನುಗ್ಗಿಬಿಟ್ನೆ. ಕಳ್ದ ಸಲ ನುಗ್ಗಿದ ನುಗ್ಗಾಟಕ್ಕೆ ಆ ಪ್ಲಾಸ್ಟಿಕ್ ಬಿಂದಿಗೆ ಹೆಂಗೆ ಮುದ್ದೆ ಔಟು ನೋಡಿ ಅಕ್ಕ.
ಎಂತ ಪ್ಲಾಸ್ಟಿಕ್ ಬಿಂದಿಗೆ? ಇಲ್ಲ ಇಲ್ಲ, ಈ ವರ್ಷದಿಂದ ಕಾವೇರಿ ತೀರ್ಥಕ್ಕೆ ಪ್ಲಾಸ್ಟಿಕ್ ನಿಷೇಧ ಮಾಡ್ಯೋಳು. ಹಾಗಾಗಿ ಯಾರು ಪ್ಲಾಸ್ಟಿಕ್ ಬಿಂದಿಗೆ, ಕುಪ್ಪಿ, ಕ್ಯಾನ್ ಯಾವುದು ತಕೊಂಡೋಕೆ ಬತ್ತು. ತೀರ್ಥನ ಪ್ಲಾಸ್ಟಿಕ್ ವಸ್ತು ಬಿಟ್ಟು ಎಂತರ್ಲಿ ಬೇಕಾದ್ರೂ ತುಂಬಿಸಿಕೊಂಡು ಬರಕ್. ಇದು ಸರ್ಕಾರದ ಆದೇಶ ಗೊತ್ತುಟ ನೋಡು. ಈಗಲೇ ನಮ್ಮ ಪರಿಸರ ಪೂರ ಹಾಳಾವುಟು. ಇನ್ನು ಈಗಲಾದರೂ ನಮ್ಮಲ್ಲಿ ಜಾಗ್ರತೆ ಮೂಡದಿದ್ದರೆ, ನಾವೇ ಎಚ್ಚರಾಗದಿದ್ದರೆ, ನಮ್ಮ ಪರಿಸರ ನಾವೇ ಮನರಯಿಸಿಕೊಳ್ಳದಿದ್ದರೆ ಇನ್ಯಾರಾದರೂ ಹೊರಗೆ ನಾವು ಬಂದು ನಮ್ಮನ್ನ ಕಾಪಾಡುವೇನಾ? ಇಲ್ಲೇ ತಾನೆ. ಹಾಗೆ ಜಾತ್ರೆ ತೆಳ್ಕನ ಜನ ಜಂಗಳಿ ಇದ್ದದೆ. ಕಣ್ಣಿಗೆ ಕಂಡದು ತಿಂದು ಆರೋಗ್ಯ ಹಾಳು ಮಾಡಿಕಣದೆ, ಕೈಗೆ ಸಿಕ್ಕಿದ್ದು ಅಲ್ಲಲ್ಲಿ ಬಿಸಾಡದೆ, ಆರೋಗ್ಯನೂ ಪರಿಸರನೂ ಮನಾರ ಮಾಡಿಕೊಂಡು ಹಬ್ಬನ ಲಾಯ್ಕ ಮಾಡೋಣ ಬಲ. ಇಲ್ಲಿ ಮುಟ arebhashe aisiri ಕೇಳ್ದರಿ. ಪ್ರಾಯೋಜಕರು karnataka arebhashe ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ ಕಡ್ಲೆರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.